ಈಗ ಬಸವಪ್ರಿಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಬಸವಪ್ರಿಯ. ನಾನು ಓದುತ್ತಿರುವ ತರಗತಿ ಮೂರನೇ ತರಗತಿ. ನಾನು ಇಂದು ಜೇಡರ ದಾಸಿಮಯ್ಯನವರ ಬಗ್ಗೆ ಕುರಿತು ಒಂದೆರಡು ಮಾತನಾಡಲು ಬ- ಬಯಸುತ್ತೇನೆ. ಜೇಡರ ದಾಸಿಮಯ್ಯನವರು ಯಾದಗಿರಿ ಜಿಲ್ಲೆಯ ಮುದನೂರು ಸ್- ಸುರಪುರ ತಾಲೂಕಿನ ಮುದನೂರು ಗ್ರಾಮದಲ್ಲಿ ಅವರು ಜನಿಸಿದರು. ಅವರ ತಂದೆ ಹೆಸರು ರಾಮಯ್ಯ, ತಾಯಿ ಹೆಸರು ಸಂಕರಿ. ಅವರು ಜೇಡರ ದಾಸಿಮಯ್ಯನವರು ಶ್ರೀ ಶೇ ತಮ್ಮ ತಮ್ಮ ಬಾಲ್ಯ ಶಿಕ್ಷಣವನ್ನು ಮುದನೂ ಮುದನೂರಿನಲ್ಲೇ ಅವರು ಮುಗಿಸಿದರು. ಅವರ ಅಂಕಿತ ನಾಮ ರಾಮನಾಥ. ಅವರ ರಾಮನಾಥ ಅಂದರೆ ಶಿವ ಶಿವದೇವತೆ. ಜೇಡರ ದಾಸಿಮಯ್ಯನವರು ತಮ್ಮ ಬಾಲ್ಯ ಶಿಕ್ಷಣವನ್ನು ಮುಗಿಸಿ ಇನ್ನೂ ಶಿಕ್ಷಣ ಕಲಿಯುವ ಅವರಿ ಅವರಿಗೆ ಹಂಬಲವಿತ್ತು. ಇದಕ್ಕೆ ಅವರು ತಮ್ಮ ಸೂಕ್ತ ಗುರುಗಳನ್ನು ಹುಡುಕುತ್ತಾ ಹುಡುಕುತ್ತಾ ಅವರು ಶ್ರೀಶೈಲಕ್ಕೆ ಹೋದರು. ಆ ಶ್ರೀಶೈಲದಲ್ಲಿ ಶ್ರೀ ಚಂದ್ರಗುಂಡ ಶಿವಾಚಾರ್ಯರನ್ನು ತಮ್ಮ ಸೂಕ್ತ ಗುರುಗಳನ್ನಾಗಿ ಮಾ- ಮಾಡಿಸಿಕೊಂಡರು. ಮತ್ತೆ ಬಸವಣ್ಣ ನೀಲಾಂಬಿಕೆ ಹೇಗೂ ದಂಪತಿಯರ, ಕಲ್ಯಾಣಮ್ಮ ಮತ್ತು ಹರಳಯ್ಯ ಹೇಗೂ ದಂಪತಿಯರ ಮತ್ತು ಮಲ್ಲಿನಾಥ ಮತ್ತು ಮಹಾದೇವಿ ಹೇಗೂ ದಂಪತಿಯರ, ಆಯ್ದಕ್ಕಿ ಮಾರಯ್ಯ ಮತ್ತು ಲಕ್ಕಮ್ಮ ಹೇಗ ದಂಪತಿಯರ ಅವರಿಗೂ ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡಬೇಕೆನ್ನಿಸಿತು. ಅವರು ಮ- ವಿವಾಹವಾಗಲು ವಿವಾಹವಾಗಬೇಕೆನ್ನಿಸಿತು. ಮತ್ತೆ ಅವರು ಕನ್ಯಾಕ್ಷಣೆಗೆ ಹೋದರು. ಅವರು ಈ- ವ- ಎಂಥ ಕನ್ಯೆಯನ್ನು ವಿವಾಹವಾಗುತ್ತಿದ್ದರು ಎಂದರೆ ಕಬ್ಬಿನ ಜಲ್ಲೆ. ಕಬ್ಬಿನ ಜಲ್ಲೆ ಅಂದರೆ ಕಬ್ಬಿನ ಗಂಟು, ಕಬ್ಬಿನ ಗಂಟು ಮತ್ತು ಮರಳು ಮಿಶ್ರಿತ ಅಕ್ಕಿ. ಆ ಅಂದರೆ ಆ ಅಕ್ಕಿಯಲ್ಲಿ ಮರಳು ಇರುತ್ತದೆ. ಅನ್- ಅದರಿಂದ ನನಗೆ ಯಾರು ಪಾಯಸ ಮಾಡಿಕೊಡುತ್ತಾರೆ? ಮತ್ತೆ ಆ ಪಾಯಸದಲ್ಲಿ ನೀರು ಹಾಕಂಗಿಲ್ಲ, ಮತ್ತೆ ಕೆಳಗಡೆ ಬೆಂಕಿ ಹಚ್ಚಲು ಸೌದೆ ಸೌದೆ ತರಂಗಿಲ್ಲ. ಅನ್ ಹಾಗೆ ನನಗೆ ಯಾರು ಆ ಪಾಯಸವನ್ನು ಮಾಡಿಕೊಡುತ್ತಾರೆ, ನಾನು ಅಂತವರನ್ನೇ ಅಂತಹ ಜಾಣ ಕನ್ಯೆಯನ್ನೇ ಮದುವೆಯಾಗುವೆ ಎಂದು ಹೇಳಿದರು. ಮತ್ತೆ ಅವರು ಹೀಗೆ ಹುಡು ಅಂತಹ ಕನ್ಯೆಯನ್ನು ಹುಡುಕುತ್ತಾ ಹುಡುಕುತ್ತಾ ಹನ್ನೆರಡು ವರ್ಷ ಕಳೆದ ಕಳೆದವು. ಆದರೂ ಕೂಡ ಅಂತಹ ಕನ್ಯೆ ಸಿಗಲೇ ಇಲ್ಲ. ಮತ್ತೆ ಅವರು ಅಂತಹ ಕನ್ಯೆಯನ್ನು ಹುಡುಕುತ್ತಾ ಹುಡುಕುತ್ತಾ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಗೊ- ಗೊಬ್ಬರ ಗ್ರಾಮದಲ್ಲಿ ಅವರು ಮಲ್ಲಿನಾಥ ಮತ್ತು ಮಹಾದೇವಿಯ ದಂಪತಿಯರ ಮನೆಗೆ ಬರುತ್ತಾರೆ. ಅಲ್ಲಿ ಏ, ನಾನು ಇಂತಹ ಕನ್ಯೆಯನ್ನು ಹುಡುಕುತ್ತಿದ್ದೇನೆ. ಎಂತಹ ದ- ಎಂತಹ ಕನ್ಯೆಯನ್ನು ಅಂದರೆ ಕಬ್ಬಿನ ಜಲ್ಲೆ ಮತ್ತು ಮರಳು ಮಿಶ್ರಿತ ಅಕ್ಕಿ, ಅದ ಮತ್ತು ನೀರು ಬಳಸದೆ, ಸೌದೆಯನ್ನು ಬಳಸದೆ ನನಗೆ ಯಾರು ಪಾಯಸವನ್ನು ಮಾಡಿಕೊಡುತ್ತಾರೋ, ಯಾರು ಆ- ಅಂತ ಕನ್ಯೆಯನ್ನೇ ಮದುವೆಯಾಗುತ್ತೇನೆ. ಅಂತಹ ಕನ್ಯೆ ನಿಮಗೆ ಸಿಕ್ ಗೊತ್ತಿದ್ದರೆ, ಸಿಕ್ಕಿದ್ದರೆ ನನಗೆ ಹೇಳುವಿರಾ ಎಂದು ಕೇಳಿದಾಗ ಪರಮಾಶ್ಚರ್ಯರಾಗುತ್ತಾರೆ ಮಹಾದೇವಿ ಮತ್ತು ಮಲ್ಲಿನಾಥ ದಂಪತಿಯವರು. ನಿನಗೆ ಇಂಥ ನಿನಗೆ ಈ ಜನ್ಮದಲ್ಲಿ ಎಂಥ ಕನ್ಯೆ ಯಾರೂ ಸಿಗುವುದಿಲ್ಲ ಎಂದಾಗ ಒಳಗಿದ್ದ ದುಗ್ಗಳೆ ಹೊರಗೆ ಬಂದು, ದುಗ್ಗಳೆ ಎಂದರೆ ಮಲ್ಲಿನಾಥ ಮಹಾದೇವಿಯವರ ಮಗಳು ದುಗ್ಗಳೆ ಬಂದು, ಅಪ್ಪ, ಅಂತ ಕನ್ಯೆ ಯಾಕೆ ಸಿಗುವುದಿಲ್ಲ? ನಾ ಅದನ್ನು ಮ- ಅಂತ ಪಾಯಸವನ್ನು ಮಾಡುವುದು ತುಂಬಾ ಸುಲಭ. ನಾನು ಅಂತ ಪಾಯಸವನ್ನು ಮಾಡುತ್ತೇನೆ, ಮತ್ತೆ ನಾನು ದಾಸಿಮಯ್ಯನವರ ಷರತ್ತನ್ನು ಒಪ್ಪುತ್ತೇನೆ ಎಂದು ಹೇಳಿದರು ದುಗ್ಗಳೆ. ದುಗ್ಗಳೆ ಅವರು ಈ ಷರತ್ತನ್ನು ಹೇಳಿ ಅವರು ಹೇಗೆ ಪಾಯಸ ಮಾಡುತ್ತಾರೆ ಎಂದರೆ, ಆ ಕಬ್ಬಿರುತ್ತದಲ್ಲ, ಅದನ್ನು ಸಿಪ್ಪೆಯನ್ನು ತೆಗೆದು ರ- ಕಬ್ಬಿನ ರಸವನ್ನು ಹಿಂಡಿ ಹಿಂಡಿ ಅದನ್ನು ಕ- ಪಕ್ಕಕ್ಕೆ ಇಡುತ್ತಾ ಇಡುತ್ತಾರೆ. ಮತ್ತು ಮರಳು ಮಿಶ್ರಿತ ಅಕ್ಕಿ, ಅವರು ಅದನ್ನು ಬೇರ್ಪಟ್ಟು, ಮರಳು ಮಿಶ್ರಿತ ಅಕ್ಕಿ ಇರುತ್ತದಲ್ಲ, ಅಕ್ಕಿಯನ್ನು ಬೇರ್ಪಾಡು ಬೇರ್ಪಟ್ ಬೇರ್ಪಾಡು ಮಾಡುತ್ತಾರೆ. ಮತ್ತೆ ಅದನ್ನು ಸಿಪ್ಪೆಯನ್ನು ಸುಲಿದಿದ್ದರಲ್ಲ, ಕಬ್ಬಿನ ಸಿಪ್ಪೆಯನ್ನು ಸುಲಿದಿದ್ದರಲ್ಲ, ಅದನ್ನು ಸ್ವಲ್ಪ ಹೊತ್ತು ಒಣಗಿಸಿ ಅವರು ಸೌದೆ ಸೌದೆ ಹಚ್ಚಬಾರದು, ಬೆಂಕಿ ಹಚ್ಚಲು ಸೌದೆ ಇಕ್ಕಬಾರದು ಎಂದು ಹೇಳಿದ್ದರಲ್ಲ, ಅವರು ಬೆಂಕಿ ಹಚ್ಚಲು ಕಬ್ಬಿನ ಸಿಪ್ಪೆಯನ್ನು ಬಳಸಿದರು. ಮತ್ತೆ ಅವರು ಪಾಯಸ ಮಾಡುವಾಗ ನೀರು ಹಾಕಬಾರದು ಎಂದಿದ್ದರಲ್ಲ, ಅವರು ಕಬ್ಬಿನ ರಸವನ್ನು ಹಿಂಡಿದ್ದರಲ್ಲ, ಅದನ್ನು ಅಕ್ಕಿಯೊಳಗೆ ಮಿಶ್ ಮಿಶ್ರಣ ಮಾಡುತ್ತಾರೆ. ಮತ್ತೆ ಹೀಗೆ ಅವರು ಕುದಿಸಿ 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 ಪಾಯಸವನ್ನು ಮಾಡಿ ದಾಸಿಮಯ್ಯನವರಿಗೆ ಕೊಡುತ್ತಾರೆ. ದಾಸಿಮಯ್ಯನವರು ಇದನ್ನು ಕಂಡು, ಭಲೇ ದುಗ್ಗಳೆ ಭಲೇ, ಇಂತಹ ಜಾಣ ಕನ್ಯೆಯನ್ನು ನಾನು ಎಲ್ಲಿಗೂ ಎಲ್ಲಿ ನೋಡಲಿಲ್ಲ, ನಾನು ನಿನ್ನನ್ನು ಒಪ್ಪಿದ್ದೇನೆ ನಾ ಎಂದು ಹೇಳಿದಾಗ ಮಲ್ಲಿನಾಥ ಮತ್ತು ಮಹಾದೇವಿ ತಮ್ಮ ಮಗಳು ದುಗ್ಗಳೆಯೊಂದಿಗೆ ದಾಸಿಮಯ್ಯನವರ ವಿವಾಹ ನೆರವೇರಿತು. ಮತ್ತೆ ದಾಸಿಮಯ್ಯನವರು ದುಗ್ಗಳೆಯವರೊಂದಿಗೆ ರೊಂದಿಗೆ ಕೂಡಿ ಕಾಯಕವೇ ಕೈಲಾಸೆಯನ್ನು ಮಾಡು ಯನ್ನಾಗಿ ಮಾಡುತ್ತಿದ್ದರು. ಅವರಿಗೆ ಜೇಡರ ದಾಸಿಮಯ್ಯ ಎಂದು ಹೆಸರು ಹೇಗೆ ಬಂತೆಂದರೆ, ಅವರು ನೇಗಾರರಾಗಿದ್ದರು. ಇದಕ್ಕೆ ಅವರ ಹೆಸರು ಜೇಡರ ದಾಸಿಮಯ್ಯ ಅಂತ ಬಂತು. ಅವರು ಅವರಿಗೆ ದೇವರ ದಾಸಿಮಯ್ಯ ಹೇಗೆ ಬಂತೆಂದರೆ, ಸಾಕ್ಷಾತ್ ಪರಶಿವನ ಭಕ್ತಿ ಮೆ- ಜೇ- ಜೇಡರ ದಾಸಿಮಯ್ಯನವರ ಭಕ್ತಿಯನ್ನು ಮೆಚ್ಚಿ ಸಾಕ್ಷಾತ್ ಪರಶಿವ ಅವರನ್ನು ಅಕ್ಷಯ ಪಾತ್ರೆ ನೀಡಿದ್ದರು.
ಇದಕ್ಕೆ ಅವರು ಧಾನ್ಯ ದಾಸ ಮಾಡಿದರು. ಇದಕ್ಕೆ ಜನರೆಲ್ಲ ಅವರಿಗೆ ದೇವರು ಎಂದು ಕರೆದರು. ಇದಕ್ಕೆ ಅವರ ಹೆಸರು ದೇವರ ದಾಸಿಮಯ್ಯ. ಇನ್ನು ಜೇಡರ ದಾಸಿಮಯ್ಯನವರ ಜೀವನ ಚರಿ ಪರಿಚಯ ಇನ್ನೂ ಹೆಚ್ಚಾಗಿದೆ. ಆದರೆ ಸಮಯದ ಅಭಾವ ಇರುವುದಕ್ಕಾಗಿ ನನ್ನ ಈ ಪುಟ್ಟ ಭಾಷಣವನ್ನು ಜೇಡರ ದಾಸಿಮಯ್ಯವರ ಪಾದಕ್ಕೆ ಅರ್ಪಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕ ಮತ್ತೊಮ್ಮೆ ಶರಣು ಶರಣಾರ್ಥಿ.
ಇಲ್ಲಿವರೆಗೆ ಜೇಡರ ದಾಸಿಮಯ್ಯನವರ ಬಗ್ಗೆ ಮಾತನಾಡಿದ್ದಕ್ಕೆ ತಮಗೂ ಕೂಡ ಹೃದಯಪೂರ್ವಕ ಶರಣು ಶರಣಾರ್ಥಿಗಳು. ಎಲ್ಲರೂ ಚಪ್ಪಾಳೆಯನ್ನ ತಟ್ಟಿ ಬಸವ ಪ್ರಿಯ ಅವರಿಗೂ ಜೊತೆಗೆ ನಮ್ಮ ಶಿವಪ್ರೀತ್ ಅವರಿಗೂ ಈಗ ಪೂಜ್ಯರಿಂದ ಆಶೀರ್ವಾದ ಮಾಡಲಾಗ್ತಾ ಇದೆ. ಇವತ್ತು ಈ ಒಂದು ವೇದಿಕೆ ಮೇಲೆ ಜೇಡರ ದಾಸಿಮಯ್ಯನವರ ಜಯಂತಿಯಂದು ಹಾ ಹಾಗೆ ಹಾ ಹೋಗಿ ಬಸವೇಶ್ವರಿ ಆರಂಭದಲ್ಲಿ ಅವರು ಬಹಳ ಒಳ್ಳೆಯ ಒಂದು ಗಾಯನವನ್ನ ಮಾಡಿದ್ದಕ್ಕೆ ಪೂಜ್ಯರಿಂದ ಆಶೀರ್ವಾದ
ಹಾಂ, ಹೋರ್ರು ಅಲ್ಲಿ ನಿಂದ್ರ. ವಚನ ಗಾಯನ ಮಂಗಲ ಕುರು.
ಬಂದೆ ಅವರು.
ಹ್ಞೂ.
ಹಾ. ಇದೀಗ ಪೂಜ್ಯರಿಂದ ನಮ್ಮ ಶಿವಪ್ರೀತ್, ಬಸವಪ್ರಿಯ ಮತ್ತು ಬಸವೇಶ್ವರಿ ಈ ಮೂವರಿಗೆ ಅಪ್ಪವರು ಆಶೀರ್ವದಿಸ್ತಾ ಇದ್ದಾರೆ. ಇದೇ ರೀತಿ ಶರಣರ ಬಗ್ಗೆ ತಮ್ಮ ವಿಚಾರ ಇದೇ ರೀತಿ ವಿಷಯಗಳನ್ನ ಹೇಳ್ತಾ ಇರಲಿ ಅಂತ ಹೇಳ್ತಾ ಇದೀಗ ವೇದಿಕೆ ಮೇಲೆ ಉಪಸ್ಥಿತರಿರುವ ಇವತ್ತಿನ ವಚನ ಗಾಯನವನ್ನ ಮಾಡಲಿರುವ ಶರಣೆ ಮಂಗಲ ಗಣಪತಿ ಕಾಡಾದೇವರು ಅವರು ಇದೀಗ ಒಂದು ವಚನ ಗಾಯನ.